ಓಂ ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಆತ್ಮೀಯರೇ, ಇವತ್ತು ನಾನು ನಮ್ಮ S G R S entertainment YouTube ಚಾನೆಲ್ನ ಮುಖಾಂತರ ಮಂತ್ರಾಲಯ ಮಹಾಸಾರ್ವಭೌಮ ಲೋಕ ಕಲ್ಯಾಣಕರ ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮಠಗಳಿಂದ ನೀಡುವ ಮಂತ್ರಾಕ್ಷತೆಯ ಮಹತ್ವದ ಪವಾಡ ಮತ್ತು ಅದನ್ನು ಹೇಗೆ ಉಪಯೋಗಿಸಬೇಕೆಂಬುದನ್ನು ತಮ್ಮ ಮುಂದೆ ಇಡುವ ಪ್ರಯತ್ನ ಇದಾಗಿದೆ. ದಯವಿಟ್ಟು ನೋಡಿ, ನೀವು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಕೃಪೆಗೆ, ಆಶೀರ್ವಾದಕ್ಕೆ, ಅನುಗ್ರಹಕ್ಕೆ ಪಾತ್ರರಾಗಿರಿ. ನಾವು ಸಹಜವಾಗಿ ಯಾವುದೇ ದೇವಸ್ಥಾನಗಳಿಗೆ ಹೋದರೂ ಅಲ್ಲಿ ತೀರ್ಥ ಪ್ರಸಾದ, ಹೂವು, ಹಣ್ಣು, ಗಂಧ ಹೀಗೆ ಆಯಾ ದೇವರಿಗೆ ಸಂಬಂಧಪಟ್ಟ ಪ್ರಸಾದಗಳನ್ನು ಕೊಡುವುದು ವಾಡಿಕೆ. ಆದರೆ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಯಾವುದೇ ಮಠದಲ್ಲಿ ಹೋದರೂ ಆ ದೇವಸ್ಥಾನಗಳಿಗಿಂತ ವಿಭಿನ್ನ. ಅಲ್ಲಿ ಕೊಡುವುದೇ ಶ್ರೀ ಗುರುರಾಯರ ಮಂತ್ರಾಕ್ಷತೆ. ಮೊದಲಿಗೆ ಶ್ರೀ ಗುರುರಾಯರ ಮಂತ್ರಾಕ್ಷತೆಯನ್ನು ಹೇಗೆ ತಯಾರಿ ಮಾಡುತ್ತಾರೆಂಬುದನ್ನು ತಿಳಿದುಕೊಳ್ಳೋಣ. ಅಕ್ಷತೆ ಎಂದರೆ ಅಕ್ಕಿ ಕಾಳು. ಇದನ್ನು ಶುಚಿಗೊಳಿಸಿ ಇದಕ್ಕೆ ಅರಿಶಿನ ಇಲ್ಲವೇ ಕುಂಕುಮವನ್ನು ಬೆರೆಸಿ ಪೂಜಾ ಸಮಯದಲ್ಲಿ ಶ್ರೀ ಗುರುರಾಯರ ಬೃಂದಾವನದ ಮುಂದೆ ಇರಿಸಿ ಹರಿವಾಯು, ಮುಖ್ಯ ಪ್ರಾಣದೇವರು, ಮೂಲರಾಮರ, ಶ್ರೀ ಗುರುರಾಯರ ಮಂತ್ರ ಪ್ರೋಕ್ಷಣೆ ಮಾಡಿ ಆ ಅಕ್ಷತೆಗೆ ಶಕ್ತಿ ತುಂಬುತ್ತಾರೆ. ನಂತರ ಅದು ಸಜ್ಜನ ಭಕ್ತರಿಗೆ ಕೊಡಲು ವಿಶೇಷವಾದ ಶಕ್ತಿಯನ್ನು ಪಡೆದುಕೊಂಡಿರುತ್ತದೆ. ಈ ವಿಶೇಷವಾದ ಶಕ್ತಿಯನ್ನು ಪಡೆದ ಮಂತ್ರಾಕ್ಷತೆಯಿಂದ ಶ್ರೀ ಗುರುರಾಯರ ಅನುಗ್ರಹದಿಂದ ಮಾನವನಿಗಂಟಿದ ಸಕಲ ದೋಷಗಳು, ರೋಗ ರುಜಿನಗಳು, ಕಷ್ಟ ಕಾರ್ಪಣ್ಯಗಳು, ಭೂತ ಪ್ರೇತ ಪಿಶಾಚಿ ಕಾಟಗಳು, ಮಾಟ ಮಂತ್ರಗಳು, ಇನ್ನೂ ಅನೇಕ ವೈಯಕ್ತಿಕ ಬದುಕಿನ ಸಮಸ್ಯೆಗಳಿಂದ ಪಾರಾಗಬಹುದಾಗಿದೆ. ಹೀಗೆ ಪಾರಾಗಿದ್ದು ಕೋಟ್ಯಾಂತರ ಉದಾಹರಣೆಗಳು ಸಜ್ಜನ ಭಕ್ತರಲ್ಲಿ ಕಾಣಸಿಗುತ್ತವೆ. ಎಲ್ಲವೂ ಶ್ರೀ ಗುರುರಾಘವೇಂದ್ರಮಯವಾಗಿದೆ. ಶ್ರೀ ಗುರುರಾಯರ ಮಠಗಳಲ್ಲಿ ಕೊಟ್ಟಿರುವಂತಹ ಮಂತ್ರಾಕ್ಷತೆಯನ್ನು ಹೇಗೆ ಉಪಯೋಗಿಸಬೇಕು ಮತ್ತು ಆ ಮಂತ್ರಾಕ್ಷತೆಯಿಂದ ಏನೆಲ್ಲ ಮಾಡಬಹುದು, ಇದರಿಂದ ಉಪಯೋಗವೇನು ಎಂಬುದನ್ನು ತಿಳಿದುಕೊಳ್ಳೋಣ. ನಾವು ಯಾವುದೇ ಶ್ರೀ ಗುರುರಾಯರ ಮಠಕ್ಕೆ ಮಡಿ ಹುಡಿಯಿಂದ ತನು ಮನದಿಂದ ಭಕ್ತಿ ಭಾವದಿಂದ ಶ್ರೀ ಗುರುರಾಯರ ದರ್ಶನ ಪಡೆದು ನಮ್ಮ ಕೈಲಾದ ಸೇವೆ ಸಲ್ಲಿಸಿ ಬರುವಾಗ ನಮಗೆ ಕೊಡುವುದೇ ಮಂತ್ರಾಕ್ಷತೆ. ಇದನ್ನು ಏಕಾದಶಿಯ ದಿನವನ್ನು ಹೊರತುಪಡಿಸಿ ಎಲ್ಲಾ ದಿನಗಳಲ್ಲೂ ಕೊಡುತ್ತಾರೆ. ನಾವು ಅಷ್ಟೇ ಶ್ರದ್ಧೆ, ಭಕ್ತಿ ಭಾವದಿಂದ ಈ ಮಂತ್ರಾಕ್ಷತೆಯನ್ನು ಮನೆಗಳಿಗೆ ತರುವುದು ಪ್ರತೀತಿ. ಮೊದಲು ಮಂತ್ರಾಕ್ಷತೆ ಸಿಕ್ಕ ತಕ್ಷಣ ನಾವು ನಮ್ಮ ಕಣ್ಣುಗಳಿಗೆ ಒತ್ತಿಕೊಂಡು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಎಂಬ ಶ್ರೀ ಗುರುರಾಯರ ಸರಳ ಮಂತ್ರ ಜಪಿಸಿ ತಲೆಯ ಮೇಲೆ ಇಟ್ಟುಕೊಳ್ಳಬೇಕು ಮತ್ತು ಬಾಯಲ್ಲಿಯೂ ಹಾಕಿಕೊಳ್ಳಬಹುದು. ಇದರಿಂದ ನಮ್ಮ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಮಂತ್ರಾಕ್ಷತೆ ಅಂದರೆ ಶ್ರೀ ಗುರುರಾಯರ ಸ್ವರೂಪ ಮತ್ತು ಅವರ ಆಶೀರ್ವಾದ. ಇಂತಹ ಮಂತ್ರಾಕ್ಷತೆಯ ಸೇವನೆಯಿಂದ ನಮ್ಮಲ್ಲಿರುವ ಆರೋಗ್ಯ ಸಮಸ್ಯೆಗಳು ಮಾಯವಾಗುತ್ತದೆ. ಇಂತಹ ಮಂತ್ರಾಕ್ಷತೆಯನ್ನು ಮನೆಗೆ ತಂದ ಮೇಲೆ ಅವುಗಳನ್ನು ಒಂದು ಡಬ್ಬದಲ್ಲಿ ಹಾಕಿ ನಿಮ್ಮ ಮನೆಯಲ್ಲಿರುವ ದೇವರ ಕೋಣೆಯಲ್ಲಿಡಬೇಕು. ನಾವುಗಳು ಪ್ರತಿದಿನ ಸ್ನಾನ ಮಾಡಿ ಶ್ರೀ ಗುರುರಾಯರ ಪೂಜೆ ಮಾಡಿದ ನಂತರ ಆ ಮಂತ್ರಾಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಂಡು ಸೇವನೆ ಮಾಡುವುದರಿಂದ ನಾವು ಹೊರಟಿರುವ ಕೆಲಸ ಸುಗಮವಾಗಿ ಶುಭ ಸೂಚನೆ ಸಿಗುತ್ತದೆ. ಅಷ್ಟೇ ಅಲ್ಲ, ರಾತ್ರಿ ಹೊತ್ತು ಮಕ್ಕಳು ಮನೆಯಲ್ಲಿ ಮಲಗಿದಾಗ ಕೆಟ್ಟ ಕನಸುಗಳು ಬೀಳುವುದು, ಅದರಿಂದ ಚೀರಿಕೊಂಡು ಬೆಚ್ಚಿ ಬೀಳುವುದು ಮಾಡುತ್ತಿದ್ದರೆ ಅಂತಹ ಮಕ್ಕಳಿಗೆ ಮಲಗುವಾಗ ಮಂತ್ರಾಕ್ಷತೆ ಸೇವನೆ ಮಾಡುವುದರಿಂದ ಈ ಕೆಟ್ಟ ಕನಸುಗಳಿಂದ ದೂರವಾಗುತ್ತಾರೆ. ಅಷ್ಟೇ ಅಲ್ಲದೆ ಶ್ರೀ ಗುರುರಾಯರ ಮಂತ್ರಾಕ್ಷತೆಯ ಶಕ್ತಿಯು ವೈದ್ಯಕೀಯ ಲೋಕಕ್ಕೂ ಸವಾಲೆಸೆದಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಎಷ್ಟೋ ಜನಕ್ಕೆ ಹೃದಯ ಸಂಬಂಧ ಕಾಯಿಲೆಗಳಿದ್ದಾಗ ಈ ಮಂತ್ರಾಕ್ಷತೆಯನ್ನು ಸಣ್ಣಗೆ ಪುಡಿ ಮಾಡಿ ಎದೆಗೆ ಹಚ್ಚಿ ಮತ್ತು ಸೇವನೆ ಮಾಡಿದಾಗ ಹೃದಯ ಸಂಬಂಧಿತ ಕಾಯಿಲೆಗಳು ಮಾಯವಾಗಿದ್ದು ಉಂಟು. ಅಷ್ಟೇ ಅಲ್ಲದೆ ಎಷ್ಟೋ ಜನರಿಗೆ ಮಕ್ಕಳು ಆಗಲಿಲ್ಲದಾಗ ಈ ಮಂತ್ರಾಕ್ಷತೆಯನ್ನೇ ಶ್ರೀ ಗುರುರಾಯರೆಂದು ತಿಳಿದು ಪ್ರತಿನಿತ್ಯ ಮಡಿ ಹುಡಿಯಿಂದ ಪೂಜಿಸಿ ಧ್ಯಾನಿಸಿ ಗೌರವಿಸಿದಾಗ ಸಂತಾನ ಪ್ರಾಪ್ತಿಯೂ ಆಗಿತ್ತು ಇತಿಹಾಸ. ಈ ಶ್ರೀ ಗುರುರಾಯರ ಮಂತ್ರಾಕ್ಷತೆಯಿಂದ ಸಜ್ಜನ ಭಕ್ತರಿಗೆ ಕಾಟ ಕೊಡುತ್ತಿರುವ ದೆವ್ವ, ಭೂತ, ಪಿಶಾಚಿ, ಪ್ರೇತಗಳಿಂದಲೂ ದೂರವಾಗಬಹುದು. ಹೇಗೆಂದರೆ ಈ ಮಂತ್ರಾಕ್ಷತೆಯನ್ನು ಒಂದು ಪೊಟ್ಟಣದಲ್ಲಿ ಇಟ್ಟುಕೊಂಡು ನಮ್ಮ ಜೇಬಿನಲ್ಲಿಯೋ ಇಲ್ಲವೇ ನಮ್ಮ ಪರ್ಸಿನಲ್ಲಿಯೋ ಇಟ್ಟುಕೊಂಡರೆ ಯಾವ ದುಷ್ಟಶಕ್ತಿಗಳು ನಮ್ಮ ಹತ್ತಿರವೂ ಸುಳಿಯುವುದಿಲ್ಲ. ಯಾರಾದರೂ ಮಾಟ ಮಂತ್ರ ಮಾಡಿಸಿದರೂ ಅದು ನಮಗೆ ತಗುಲುವುದಿಲ್ಲ ಎಂಬುದಕ್ಕೆ ಅನೇಕ ಸಜ್ಜನ ಭಕ್ತರಲ್ಲಿ ಉದಾಹರಣೆಗಳು ಸಿಗುತ್ತವೆ. ಇನ್ನು ಶ್ರೀ ಗುರುರಾಯರ ಮಂತ್ರಾಕ್ಷತೆಯನ್ನು ನಾವು ನಮ್ಮ ಪಾಕೆಟ್ನಲ್ಲಾಗಲಿ ಇಲ್ಲವೇ ಬ್ಯೂರೋಗಳಲ್ಲಾಗಲಿ ಇಡುವುದರಿಂದ ಧನಲಾಭವೂ ಕೂಡ ಹೆಚ್ಚಾಗುತ್ತದೆ. ವ್ಯಾಪಾರಸ್ಥರು ತಮ್ಮ ಗಲ್ಲಾಪೆಟ್ಟಿಗೆಗಳಲ್ಲಿ ಇಟ್ಟುಕೊಳ್ಳಬಹುದು. ವಿದ್ಯಾರ್ಥಿಗಳು ತಮ್ಮ ಜ್ಞಾನಾಭಿವೃದ್ಧಿಗೆ ದಿನ ಬೆಳಿಗ್ಗೆ ಎರಡೆರಡು ಕಾಳು ಸೇವನೆ ಮಾಡಬಹುದು. ಇದರಿಂದ ವಿದ್ಯೆಯು ತಲೆಗೆ ಹತ್ತಿ ರ್ಯಾಂಕ್ ಬರುವುದಕ್ಕೂ ಈ ಶ್ರೀ ಗುರುರಾಯರ ಮಂತ್ರಾಕ್ಷತೆ ಸಹಕಾರಿಯಾಗಿದೆ.
ಅಷ್ಟೇ ಅಲ್ಲದೆ ಸಜ್ಜನ ಭಕ್ತರಾದ ರೈತರು ಕೂಡ ಈ ಮಂತ್ರಾಕ್ಷತೆಯನ್ನು ತಮ್ಮ ಜಮೀನಿನಲ್ಲಿ ಬಿತ್ತನೆಯ ವೇಳೆಯಲ್ಲಿ ಬಿತ್ತನೆಯ ಕಾಳುಗಳ ಜೊತೆಗೆ ಮಿಕ್ಸ್ ಮಾಡಿ ಶ್ರೀ ಗುರುರಾಯರನ್ನು ನೆನೆದು ಬಿತ್ತುವುದರಿಂದ ಇಳುವರಿಯೂ ಹೆಚ್ಚಾಗಿ ಬರುತ್ತದೆ. ಯಾವುದೇ ಕೋರ್ಟು, ಕಚೇರಿ, ವ್ಯಾಜ್ಯ ಮತ್ತು ಆಫೀಸುಗಳಲ್ಲಿ ಈ ಮಂತ್ರಾಕ್ಷತೆ ನಮ್ಮ ಜೊತೆಗಿದ್ದರೆ ಶ್ರೀ ಗುರುರಾಯರೇ ನಮ್ಮ ಜೊತೆಗಿದ್ದು ಜಯದ ಹಾದಿಯನ್ನು ತೋರಿಸುವುದರಲ್ಲಿ ಸಂದೇಹವೇ ಇಲ್ಲ. ಅಷ್ಟೇ ಅಲ್ಲದೆ ಮನೆಯಲ್ಲಿ ತಂದೆ ಮಕ್ಕಳ ಕಲಹ, ಅತ್ತೆ ಸೊಸೆ ಗಲಾಟೆ, ಮನಸ್ಸಿಗೆ ನೆಮ್ಮದಿ ಇಲ್ಲದೆ ಇರುವುದು, ಉದ್ಯೋಗ ಸಮಸ್ಯೆ, ಉದ್ಯೋಗದಲ್ಲಿ ಕಿರಿಕಿರಿ, ಜೀವನದಲ್ಲಿ ಉಲ್ಲಾಸ ಉತ್ಸಾಹ ಇಲ್ಲದಿರುವಿಕೆ, ಮನಸ್ಸಿನಲ್ಲಿ ಇಲ್ಲ ಸಲ್ಲದ ಕೆಟ್ಟ ಆಲೋಚನೆಗಳು, ಶತ್ರುಬಾಧೆ, ಇಂತಹ ನೂರಾರು ಸಮಸ್ಯೆಗಳು ಈ ಶ್ರೀ ಗುರುರಾಯರ ಮಂತ್ರಾಕ್ಷತೆ ಮುಕ್ತಿಯ ದಾರಿಯನ್ನು ತೋರಿಸುತ್ತದೆ. ಒಟ್ಟಿನಲ್ಲಿ ಹೇಳಬೇಕೆಂದರೆ ಈ ಶ್ರೀ ಗುರುರಾಯರ ಮಂತ್ರಾಕ್ಷತೆಯು ಸಕಲ ಕಾರ್ಯಗಳಿಗೂ ಮದ್ದು ಎಂದು ಹೇಳಬಹುದು. ಮತ್ತೊಮ್ಮೆ ತಿಳಿಯಪಡಿಸುತ್ತೇನೆ, ಈ ಶ್ರೀ ಗುರುರಾಯರ ಮಂತ್ರಾಕ್ಷತೆ ನಮ್ಮೊಡನೆ ಇದ್ದರೆ ಸಾಕ್ಷಾತ್ ಶ್ರೀ ಗುರುರಾಯರೇ ನಮ್ಮ ಜೊತೆಗಿದ್ದಾರೆ, ನಮ್ಮನ್ನು ಎಂತಹ ಕಷ್ಟ ಕಾಲದಲ್ಲೂ ಪಾರು ಮಾಡಿ ಉದ್ಧಾರ ಮಾಡುತ್ತಾರೆ ಎಂದು ಭಾವಿಸಬೇಕು. ಆದರೆ ಮಡಿ ಹುಡಿಯಿಂದ ತನು ಮನದಿಂದ ಭಕ್ತಿ ಭಾವದಿಂದ ಆರಾಧಿಸಿ ಪೂಜಿಸಿ ಗೌರವ ಕೊಡುವುದನ್ನು ಮರೆಯಬಾರದು. ಮುಟ್ಟು ಚೆಟ್ಟು ಮೈಲಿಗೆಯಲ್ಲಿ ಇದನ್ನು ಮುಟ್ಟಲೇಬಾರದು. ಕಂಡ ಕಂಡ ಜಾಗದಲ್ಲಿ ಇದನ್ನು ಎಸೆಯಬಾರದು, ತುಳಿಯಬಾರದು. ನಾವು ಶ್ರೀ ಗುರುರಾಯರಿಗೆ ಎಷ್ಟು ಆರಾಧಿಸಿ ಪೂಜಿಸಿ ಗೌರವ ಕೊಡುತ್ತೇವೆಯೋ ಅಷ್ಟೇ ಗೌರವ ಈ ಮಂತ್ರಾಕ್ಷತೆಗೂ ಕೊಡಬೇಕು ಎಂದು ಹೇಳುತ್ತಾ ಶ್ರೀ ಗುರುರಾಯರ ಮಂತ್ರಾಕ್ಷತೆ ಮಹಿಮೆಯ ಈ ವಿಶೇಷ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ. ಶ್ರೀ ಗುರುರಾಯರು ಸಕಲರಿಗೂ ಒಳಿತನ್ನುಂಟು ಮಾಡಲಿ. ಒಳ್ಳೆಯ ಮನಸ್ಸು, ಆಯಸ್ಸು, ಆರೋಗ್ಯ, ಕೀರ್ತಿ ಎಲ್ಲವನ್ನೂ ಕರುಣಿಸಿ ಯಾವ ಜಾತಿ, ಮತ, ಮೇಲು ಕೀಳು ಭೇದ ಭಾವವಿಲ್ಲದ ಸಮಾಜ ನಮ್ಮದಾಗಲಿ ಎಂಬುದೇ ನಮ್ಮ S G R S entertainment YouTube ಚಾನೆಲ್ನ ಮಹದಾಶಯ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.